ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊತೀನಿ. ಇವತ್ತೊಂದು ಒಳ್ಳೆ ವಿಡಿಯೋ ತಂದಿದ್ದೀನಿ, ಏನು ಅಂತ ನೋಡೋಣ ಬನ್ನಿ. ಬೀಜದಿಂದ ಬೆಳೆದಿರುವಂತಹ butter frut ಮತ್ತು ಪ್ಯಾಷನ್ ಫ್ರೂಟ್ ಅಡಿಕೆ ಗಿಡಗಳನ್ನ ಒಂದೊಂದೇ ಪಾಟ್ ಒಳಗಡೆ ಮೂರು ನಾಲ್ಕು ಗಿಡಗಳು ಇದ್ದು ಅವನ್ನ ಚೇಂಜ್ ಮಾಡಬೇಕು. ಇದು ಪ್ಯಾಷನ್ ಫ್ರೂಟ್ ಗಿಡ ಇದು ನೋಡಿ, ಇದು ನೆಟ್ಟಾದ್ಮೇಲೆ ತೋರಿಸ್ತಿರೋದು. ಗಿಡ ಹಾಕಿದ ಮೇಲೆ ಒಂದು ಒಂದು ವಾರ ಆದಮೇಲೆ butter frut ಗಿಡ ನೋಡಿ. ಈ ಪಾಟ್ ಒಳಗಡೆ ಖರ್ಜೂರ ಗಿಡ, ಪ್ಯಾಷನ್ ಫ್ರೂಟ್ ಗಿಡ, ಬಟರ್ ಫ್ರೂಟು ಇವೆಲ್ಲ ಮೂರು ಇದ್ದು ಒಂದೇ ಇದರೊಳಗೆ ಸೀಡ್ಸ್ ಒಳಗೆ. ಅವನ್ನ ಚೇಂಜ್ ಮಾಡಿದ್ದೀನಿ. ಪಾಟ್ ರೀಪಾಟಿಂಗ್ ಮಾಡೋದು ಅಂದರೆ ಅದೇನು ತುಂಬ ಈಜಿ ಕೆಲಸ ಅಲ್ಲ, ಅದನ್ನ ತೆಗಿಬೇಕು ಅಂದರೆ ತುಂಬ ಕಷ್ಟ. ನೋಡಿ ಹೆಂಗೆ ಬಂದು ಇದೆ ಅಂತ ಅದನ್ನು ತೆಗಿಬೇಕು. ನೋಡಿ ಈಚೆ ಎಲ್ಲ ಹೊರಗಡೆ ಎಲ್ಲ ಬೇರು ಬಂದ್ಬಿಟ್ಟಿದೆ, ಗಿಡ ಜಾಸ್ತಿ ದೊಡ್ಡ ಗಿಡ ಆಗಿ ಅದನ್ನ ತೆಗಿಬೇಕು. ನೋಡಿ ಇದು ಅಡಿಕೆ ಗಿಡ. ಮಣ್ಣು ಫಸ್ಟೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ನೋಡಿ ರೆಡಿ ಅದನ್ನ ತೆಗಿತಿದ್ದಾರೆ, ಅದು ಬರ್ತಿಲ್ಲ, ಬೇರು ತುಂಬ ಜಾಸ್ತಿ ಆಗಿಬಿಟ್ಟು ಹೊರಗಡೆ ಎಲ್ಲ ಹೋಗ್ಬಿಟ್ಟಿದೆಯಲ್ಲ, ತೆಗೆಯೋದು ಒಂದು ಸ್ವಲ್ಪ ಕಷ್ಟ ಆಗ್ತಿದೆ. ಅವ್ರ ಕೈಲಾಗಲಿಲ್ಲ ಅಂತ ನಾನು ಟ್ರೈ ಮಾಡಿದೆ, ಕಿತ್ತಾಕ್ಬಿಡ್ತಾರೆ ಗಿಡ ಅಂತ ಅಂದ್ಬಿಟ್ಟು. ಬರಲಿಲ್ಲ ಅಂತಂದರೆ ಅವರು ಸ್ವಲ್ಪ ಕಿತ್ತೆ ಹಾಕ್ಬಿಡೋದು ಜಾಸ್ತಿ. ಅದಕ್ಕಾಗಿ ನಾನು ನಿಧಾನಕ್ಕೆ ನಾನೇ ತೆಗಿತೀನಿ ಅಂತ ಅಂದ್ಬಿಟ್ಟು ತೆಗಿತಿದ್ದೀನಿ. ನೋಡಿ ಬಂತು ಆಲ್ಮೋಸ್ಟು. ನೋಡಿ ಬೇರೆ ಈ ಥರ ಆಗಿದೆ. ಟೋಟಲಿ butter frut ಗಿಡನೇ ಮೂರು ಗಿಡ ಇದ್ದು ಇವು. ನೋಡಿ ಇದಾಗಲೇ ಒಂದು ಹಾಕಿದ್ದೀನಿ, ಇನ್ನೊಂದು ಹಾಕಬೇಕು. ಅದು ದೊಡ್ಡ ಗಿಡ ಆಗಿಬಿಟ್ಟಿತ್ತು, ಅದೇ ಜಾಸ್ತಿ ಬೇರು ಬಿಟ್ಟಿದ್ದು. ಮೂರು ನಾಲ್ಕು ಒಟ್ಟೊಟ್ಟಿಗೆ ಎಲ್ಲ ಗಿಡಗಳು ಇರೋದ್ರಿಂದ ಏನಾಗ್ಬಿಟ್ಟು ಬೇರು ನೀಟಾಗಿ ಒಂದು ಬೇರು ಬಿಟ್ಟಿದ್ರೆ ಇನ್ನು ನೀಟಾಗಿ ಗ್ರೋತ್ ಆಗಿರಲಿಲ್ಲ ಗಿಡಗಳು, ಒಂದೇ ಇದರಲ್ಲಿದ್ವಲ್ಲ. ನಾನು ಹಾಕ್ಬಿಟ್ಟಿದ್ದೆ, ಬರುತ್ತೋ ಇಲ್ವೋ ನೋಡೋಣ ಅಂತ ಅಂದ್ಬಿಟ್ಟು ಅದು ಚೆನ್ನಾಗೇ ಬಂತು. ಬಂದು ತುಂಬ ಅಲ್ಲೇ ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಆ ಗಿಡ ನೆಟ್ಟಿ. ಆದರೆ ನನಗೆ ಚ ಟೈಮೇ ಸಿಗ್ತಿರಲಿಲ್ಲ ಅದನ್ನು ಚೈ ರೀಪಾಟ್ ಮಾಡೋಕ್ಕೆ. ನೋಡಿ ಇವತ್ತು ಟೈಮ್ ಸಿಕ್ತು ರೀಪಾಟ್ ಮಾಡೋಕ್ಕೆ. ಎಲ್ಲ ಡಿವೈಡ್ ಮಾಡಿ ಬೇರೆ ಬೇರೆ ಸಪ್ರೇಟಾಗೆ ನೆಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ಒಂದು ಎರಡು ವರ್ಷ ಹೋದರೆ ಇದು ಹಣ್ಣು ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅನ್ಕೋತೀನಿ ಗಿಡನ. ನೋಡಿ ಈ ಥರ ಬರುತ್ತೆ butter fruit. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ butter frut ಇದೆಯಲ್ಲ ತುಂಬ ತಂಪು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸಣ್ಣ ಇರೋರು ವಾರಕ್ಕೆ ಡೈಲಿ ಒಂದೊಂದು ಹಣ್ಣು ತಿಂತಾ ಬಂದರೆ ಒಂದು ಹದಿನೈದು ದಿನಕ್ಕೆ ದಪ್ಪ ದಪ್ಪ ಆಗಿಬಿಡ್ತಾರೆ. ಇದು ಡೇಟ್ಸ್ ಗಿಡ, ಅಂದರೆ ಖರ್ಜೂರ ಗಿಡ. ಈ ಖರ್ಜೂರ ಗಿಡನೂ ಅದರೊಳಗಡೆನೇ ಇತ್ತು, ಅದಕ್ಕೆ ಚೇಂಜ್ ಮಾಡಿದೆ. ನೋಡಿ ಇಲ್ಲಿ ನೆಡ್ತಿದ್ದೀನಿ.
ಇದು ಇಷ್ಟು ಬೇರು ಬಂದು ಇಷ್ಟು ಮಣ್ಣೆಲ್ಲ ಡಿವೈಡ್ ಆಗಂಗೆ ತೆಗಿಬಾರ್ದು. ನಾನು ಸ್ವಲ್ಪ ಅದು ಬರಲಿಲ್ಲ ಅನ್ನೋಕ್ಕೋಸ್ಕರ ಇದಾಗ್ಬಿಡ್ತು. ಸ್ವಲ್ಪ ಮಣ್ಣು ಇರಬೇಕು ಬೇರಲ್ಲಿ, ಆಗ ಇನ್ನೂ ಒಂದು ಸ್ವಲ್ಪ ಬೇಗ ಗ್ರೋತ್ ಆಗುತ್ತೆ. ಇವೆಲ್ಲ ನೆಟ್ಟ ಮೇಲೆ ಏನು ಮಾಡಬೇಕು, ನೆರಳಲ್ಲಿರಬೇಕು ಒಂದು ಇಪ್ಪತ್ತು ದಿನ, ಆಗ ಮಾತ್ರ ಗಿಡ ಚೆನ್ನಾಗುತ್ತೆ. ಇಲ್ಲಾಂದರೆ ಒಣಗೋ ಇಲ್ಲಾಂದರೆ ಗಿಡ ಒಣಗೋಗ್ಬಿಡುತ್ತೆ. ಇದು ಡೇಟ್ ಖರ್ಜೂರ ಗಿಡ ಏನು ಮಾಡಬೇಕಂತೆ, ಎರಡು ಮೂರು ನಾಲ್ಕು ನೆಡಬೇಕಂತೆ. ಒಂದೇ ಗಿಡ ಇದ್ದರೆ ಅದು ಕ ಹಣ್ಣು ಬಿಡಲ್ವಂತೆ. ಅದು ಎರಡು ನಾಲ್ಕು ಇರಬೇಕು, ಹೆಣ್ಣು ಗಂಡು ಯಾವುದು ಅಂತ ಗೊತ್ತಾಗೋದಿಲ್ವಂತೆ ಅದಿಲ್ಲ ಅಂತ ಅಂದರೆ. ಇದು ಅಡಿಕೆ ಗಿಡ ನೋಡಿ, ಒಂದೇ ಪಾಟಲ್ಲಿ ನಮ್ಮ ಭಾವ ತಂದು ಕೊಟ್ಟಿದ್ರು ಅಡಿಕೆ ಕಾಯಿನ. ನಾನೇನು ಮಾಡಿದೆ, ಅದನ್ನು ತಡಿ ಅದನ್ನ ಹಾಕೋಣ ಗಿಡನ, ಯಾವ ಯಾವ ಥರ ಬರುತ್ತೆ, ಎಷ್ಟು ತಿಂಗ್ಳಿಗೆ ಬರುತ್ತೆ ಇದು ನೋಡೋಣ ಅಂತ ಅಂದ್ಬಿಟ್ಟು ಬರುತ್ತಾ ಇಲ್ವೋ ಅಂತ ಹಾಕ್ದೆ. ಚೆನ್ನಾಗಿದ್ದು, ದಪ್ಪಾಗಿದ್ದು ಅದು ಕಾಯಿ, ಅದಕ್ಕೆ ಅದು ಬಂತು. ಬಂದಮೇಲೆ ನಾನೇ ನಾನು ಫಸ್ಟೇ ಚಿಕ್ಕ ಗಿಡ ಇದ್ದಾಗಲೇ ನೆಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ದೊಡ್ಡ ಚೇಂಜ್ ಮಾಡೋ ಅವಶ್ಯಕತೆಯೇ ಇರ್ತಿದ್ದಿಲ್ಲ. ನಾನು ಮಾಡಿದೆ ಕೇರ್ಲೆಸ್ಸಾಗಿ ಸುಮ್ಮನಾಗ್ಬಿಟ್ಟೆ, ಮಾಡಿ ಚೇಂಜೇ ಮಾಡಲಿಲ್ಲ ಅದನ್ನು. ಪಾಟ್ನೇ ಬೇರೆ ಡಿವೈಡ್ ಮಾಡಿ ಗಿಡನ ನೆಡಲಿಲ್ಲ. ಹಾಗಾಗಿ ಅವು ಎಲ್ಲ ದೊಡ್ಡ ಗಿಡ ಆಗೋದು. ಈಗ ನೋಡಿ ತುಂಬ ಬೇರಾಗಿದೆ. ಈಗ ಗಿಡನ ಚೇಂಜ್ ಮಾಡೋಕ್ಕೂ ಬೇಜಾರಾಗುತ್ತೆ ಕೀಳೋಕ್ಕೆ. ಅಂದರೆ ಏನು ಒಣಗೋಗಲ್ಲ, ಅಂದರೆ ಗ್ರೋತ್ ತಗೊಳ್ಳೋದು ಒಂದು ಸ್ವಲ್ಪ ಹೊಸ ಬೇರು ಬರೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನೋಡಿ ಈಗ ಮೂರು ಗಿಡನೂ ಬೇರೆ ಬೇರೆ ಮಾಡಬೇಕು. ಈ ಥರ ಬರುತ್ತೆ ಅಡಿಕೆಕಾಯಿ ಗೊಂಚು ಗೊಂಚಲು. ಇದು ತುಂಬ ದಪ್ಪ ಇತ್ತು ಕಾಯಿ ನಾನು ಹಾಕ್ದಾಗ. ನೋಡಿ ಪಾಟೆಲ್ಲ ರೆಡಿ ಮಾಡ್ಕೊಂಡು ಇವಕ್ಕೂ ಎಲ್ಲ ಮೊದಲೇ ಹಾಕ್ಬಿಡ್ತಿದ್ವಿ. ನಾನು ವೀಡಿಯೋ ಮಾಡೋಂಗಿಲ್ಲ, ಏನಾದ್ರು ವಾಯ್ಸ್ ಕೊಡೋಂಗಿಲ್ಲ, ನಮ್ಮ ಪಾಪನೂ ಬಂದ್ಬಿಡ್ತಾಳೆ, ನಾನು ಮಾಡ್ತೀನಿ ಕೊಡು ಅಂತವ. ನಾವೇನು ಮಾಡ್ತೀವೋ ಅದನ್ನೇ ಮಾಡೋಕ್ಕೆ ನೋಡ್ತಾಳೆ ಅವಳು. ಅವ್ರ ವಾಯ್ಸು ವಾಯ್ಸ್ ಕೇಳಿಸಿದೆ, ಸಾರಿ, ಬೇಜಾರು ಮಾಡ್ಕೋಬೇಡಿ. ನೋಡಿ ಇದನ್ನು ನಾನು ಡಿವೈಡ್ ಮಾಡ್ತಿದ್ದೀನಿ ಈಗ ಆ ಪಾಟಿನ ಗಿಡಗಳನ್ನ ಮೂರನ್ನೂ. ಒಟ್ಟಿಗೆ ಇದ್ದವ ಬೇರೆ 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 ಮಾಡಿದೆ. ನೋಡಿ ಇವಾಗ ಬೇರೆ ಬೇರೆ ಆಗಿವೆ ಗಿಡಗಳು. ಈಗ ಇವನ್ನ ನಾನು ಈ ಗಿಡ ನೆಡೋಕ್ಕೆ ಮಣ್ಣಲ್ಲಿ ಏನೇನು ಮಿಕ್ಸ್ ಮಾಡ್ತೀನಿ ಅಂತಂದರೆ ಮರಳು, ಮಣ್ಣು, ಗೊಬ್ಬರ, ಬೇವಿನ ಹಿಂಡಿ ಇವೆಲ್ಲ ಮಿಕ್ಸ್ ಮಾಡ್ತೀನಿ. ಏಕೆಂದರೆ ಬೇರಲ್ಲಿ ಯಾವುದೇ ಕಾಯಿಲೆ ಬರಬಾರ್ದು ಅನ್ನೋಕ್ಕೋಸ್ಕರ ಬೇವಿನ ಹಿಂಡಿನ ಮಿಕ್ಸ್ ಮಿಕ್ಸ್ ಮಾಡ್ತೀನಿ. ನೋಡಿ ಹಾಕ್ತಿದ್ದೀನಿ ನಾನೇ ಇವತ್ತೆಲ್ಲ ನಾನೇ ಗಿಡ ನೆಡ್ತಿದ್ದೀನಿ. ನಮ್ಮ ಮನೆಯವ್ರು ಮಾಡಿಕೊಡೋರು. ಇವತ್ತು ಅವರು ನೀನೇ ನೆಡು ಅಂತಂದರು. ಸ್ವಲ್ಪ ಮಳೆ ಬರ್ತಿತ್ತಲ್ಲ ಅದಕ್ಕೋಸ್ಕರ. ಈಗ ಒಂದು ವಾರ ಆದಮೇಲೆ ನೋಡಿ ಇದ್ರ ಕಂಡೀಷನ್ ಹೆಂಗಿದೆ ಅಂತ.
ಎಲ್ಲ ಗಿಡಗಳೆಲ್ಲ ನೆಟ್ಟ ಆದಮೇಲೆ ಇದು ಪಿಕ್ಚರ್ ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಫುಲ್ ವಾಚ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಏನು ತಪ್ಪಾಗಿದೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you so.